ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಕದ್ರಿ ಮಂಜುನಾಥೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೆ. ನೋಡಿ, ಬಿಸಿಲು ಅಂದರೆ ಬಿಸಿಲು, ಎಷ್ಟು ಸೆಕೆ ಆಗ್ತಿತ್ತು. ಮನೆಗೆ ಬಂದು ತಲೆಗೆಲ್ಲ ನೀರು ಹಾಕ್ಕೊಂಡೆ. ಈಗ ಸ್ವಲ್ಪ ಎಷ್ಟೋ ತಂಪಾಯಿತು. ಮೈಸೂರಿನಿಂದ ಬರುವಾಗ ತಗೊಂಡು ಬಂದಿದ್ದಿದ್ದು ಮಾವಿನ ಹಣ್ಣುಗಳೆಲ್ಲ ಅಡೆ ಹಾಕಬೇಕಾಗಿತ್ತು, ಹಾಕಿಲ್ಲ. ಹಾಗಾಗಿ ಹಣ್ಣಾಗಲೇ ಇಲ್ಲ, ಹಣ್ಣುಗಳೆಲ್ಲ ಹಾಗೆ ಕೊಳತೋಗೋಕೆ ಬರ್ತಾಯಿದೆ. ಅದಕ್ಕೆ ಅದನ್ನೆಲ್ಲ ಕಟ್ ಮಾಡಿಕೊಂಡು ಜ್ಯೂಸ್ ಆದರೂ ಮಾಡಿಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಏಳೆಂಟು ಹಣ್ಣುಗಳನ್ನೆಲ್ಲ ಕಟ್ ಮಾಡಿದೆ, ಸಿಪ್ಪೆ ಎಲ್ಲ ತೆಗೆದು ಹಣ್ಣು ಎಲ್ಲ ತೆಗೆದಿಟ್ಟಿದ್ದೀನಿ. ಅದನ್ನು ಈಗ ನಾನು ಮಿಕ್ಸಿಗೆ ಹಾಕಿ ಅದನ್ನು ಜ್ಯೂಸ್ ಮಾಡಿರ್ತೀನಿ. ನೋಡಿ, ಇಷ್ಟು ಪಲ್ಪ್ ಸಿಕ್ಕಿದೆ. ಇದನ್ನು ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡಿಟ್ಟರೆ ಅಟ್ಲೀಸ್ಟ್ ಬಿಸಿಲಿಂದ ಹೊರಗಡೆಯಿಂದ ಬರ್ತಾರಲ್ಲ, ಇದನ್ನು ಕುಡಿದ್ರೆ ಎಷ್ಟೋ ತಂಪಾಗುತ್ತೆ. ಹಾಗಾಗಿ ನಾನು ಈ ಜ್ಯೂಸ್ ಮಾಡುವಾಗ ಸ್ವಲ್ಪ ಖರ್ಜೂರ, ಒಂದು ಎರಡು ಮೂರು ಖರ್ಜೂರ ಹಾಕ್ಕೊಳ್ತೀನಿ, ಮತ್ತು ಸ್ವಲ್ಪ ಕ್ಯಾಶು, ಒಂದು ನಾಲ್ಕೈದು ಗೋಡಂಬಿ ಹಾಕ್ಕೊಳ್ತೀನಿ, ಮತ್ತು ಸ್ವಲ್ಪ ಬಾದಾಮಿ, ಒಂದು ನಾಲ್ಕೈದು ಬಾದಾಮಿ, ಮತ್ತು ಒಂದು ಸ್ವಲ್ಪ ಒಣದ್ರಾಕ್ಷಿ ಹಾಕ್ಕೊಳ್ತೀನಿ. ಇಷ್ಟು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ, ಒಂದು ಸ್ವಲ್ಪ ಉಪ್ಪು ಹಾಕಿ, ಮತ್ತು ಬೇಕಿದ್ದರೆ ಒಂದು ಸ್ವಲ್ಪ ಹಸಿ ಶುಂಠಿನೂ ಹಾಕ್ಬೋದು. ಇದೆಲ್ಲ ಹಾಕ್ಕೊಂಡು ಮಿಕ್ಸಿಲಿ ಚೆನ್ನಾಗಿ ತಿರುವಿ ನುಣ್ಣಪಾದಾಗ ಅದನ್ನು ಒಂದು ಬಟ್ಲಲ್ಲೋ ಅಥವಾ ಒಂದು ಬಾಟ್ಲಿಗೋ ನಾವು ತೆಗೆದಿಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಅದಕ್ಕೆ ನೀರು ಬೆರೆಸ್ಕೊಂಡು ನಾವು ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ. ಈ ಹೊರಗಡೆ ಸಿಗುವಂಥ ಅಂಗಡಿಗಳಲ್ಲಿ ಮಾರುವಂಥ ಈ ಸ್ಪ್ರೈಟು, ಕೋಕೋ ಕೋಲಾ ಅದು ಇದು ಕುಡಿಯೋದಕ್ಕಿಂತ ಇದು ತುಂಬ ಒಳ್ಳೆಯದು. ಮನೆಯಲ್ಲೇ ಮಾಡಿರ್ತೀವಿ, ಕ್ಲೀನಾಗಿ ಮಾಡಿರ್ತೀವಿ. ಮತ್ತು ಇನ್ನೊಂದೇನು ಅಂತಂದರೆ, ಮಾವಿನ ಹಣ್ಣು ತಂದಿರ್ತೀವಲ್ಲ, ಅದನ್ನು ತಿನ್ನದೇ ಇದ್ದಾಗ ಅದು ಹೊರಗಡೆ ಹಾಕಬೇಕು, ಇನ್ನು ಕೊಳ್ತೋಗುತ್ತೆ ಅಂತನ್ನುವಾಗ ಕೊಳ್ತೋಗಿರೋ ಪಾರ್ಟೆಲ್ಲ ಕಟ್ ಮಾಡಿಕೊಂಡು ಚೆನ್ನಾಗಿರೋದನ್ನು ಹಾಕಿ ಹೀಗೆ ನೀವು ಗಟ್ಟಿ ಸಿರಪ್ ಮಾಡಿಟ್ಕೊಂಡ್ರೆ ನೀವು ಯಾವಾಗ ಬೇಕೋ ಆವಾಗ ನೀರು ಹಾಕಿ ಬೆರೆಸ್ಕೊಂಡು ಇದನ್ನು ಉಪಯೋಗಿಸ್ಬೋದು. ಅದು ಅಲ್ಲದೆ ಈಗ ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಮತ್ತು ಮಾವಿನ ಹಣ್ಣು ಕಡಿಮೆಗೂ ಸಿಗ್ತಾ ಇರೋದ್ರಿಂದ ಇಂಥ ಟೈಮ್ನಲ್ಲಿ ನಾವು ಮಾವಿನ ಹಣ್ಣನ್ನು ಈ ಥರ ಸಿರಪ್ ಮಾಡಿಕೊಂಡು ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕಾವಾಗ ನಾವು ಸ ಜ್ಯೂಸ್ ಮಾಡ್ಕೊಳ್ಬೋದು. ಅಲ್ಲದೆ ಜೊತೆಗೆ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡೋದ್ರಿಂದ ಮಕ್ಕಳಿಗೂ ಇದು ತುಂಬ ಒಳ್ಳೆಯದು, ದೊಡ್ಡವ್ರಿಗೂ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಯಾರಾದರೂ ಸಡನ್ನಾಗಿ ಗೆಸ್ಟ್ಗಳ ಮನೆಗೆ ಬಂದಾಗ ಇದು ನಮಗೆ ಫ್ರಿಡ್ಜಲ್ಲಿ ರೆಡಿ ಇದ್ದರೆ ಬೇಗನೆ mango juice ಮಾಡಿಕೊಡ್ಬೋದು. ಫ್ರೆಂಡ್ಸ್, ಇದೇ ಮಾವಿನ ಹಣ್ಣಿನಲ್ಲಿ ಇನ್ನೂ ಹಲವಾರು ರೆಸಿಪಿಗಳನ್ನು ಮಾಡ್ಬೋದು. ಇದನ್ನು ನಾನು ಮಾಡಬೇಕು ಅನ್ನೋದಾದರೆ ನೀವು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಇದರಲ್ಲಿ ಇನ್ನೂ ಹಲವಾರು ರೆಸಿಪಿಗಳನ್ನು ನಿಮಗೆ ಮಾಡಿ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಆ ಮೂಲಕ ನನಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.